ನಮಸ್ಕಾರ ವೀಕ್ಷಕರೇ. ಹೋದ ವರ್ಷ ನಾನು ನಿಮ್ಗೆಲ್ರಿಗೂ ಒಂದು ಪ್ರಾಮಿಸ್ ಮಾಡಿದ್ದೆ, 2025ಲ್ಲಿ ಪ್ರತಿನಿತ್ಯ ಲೈವ್ ಆಗಿ ಬಂದು ನಿಮಗೆ mind training ಮಾಡಿಸ್ತೀನಿ ಅಂತ. ಈ ವರ್ಷದಲ್ಲಿ 6 ತಿಂಗಳು ಕಳೆದೇ ಹೋಗಿದೆ, ಇನ್ನು ಮಿಕ್ಕಿರೋದೇ 6 ತಿಂಗಳು. ಸೊ ನಾನು ಪ್ರಾಮಿಸ್ ಫುಲ್ಫಿಲ್ ಮಾಡಲೇಬೇಕಲ್ವಾ? ಆದ್ದರಿಂದ 30 days inner healing ಚಾಲೆಂಜ್ನ ನಾವು ಇದೇ ಭಾನುವಾರ ಬೆಳಗ್ಗೆ 11 ಗಂಟೆಯಿಂದ ಲೈವ್ ಆಗಿ ಶುರು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಈ ಒಂದು 30 days inner healing ಚಾಲೆಂಜನ್ನು ಯಾರು ಬೇಕಾದರೂ ಅಟೆಂಡ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಬೇಕು. ಆ ಥರದೊಂದು ತುಂಬ ಅಫೋರ್ಡಬಲ್ ನಾಮಿನಲ್ ಫೀಸಲ್ಲಿ 30 ದಿನದ ಲೈವ್ ಟ್ರೈನಿಂಗ್ನ ನಾನು ನಿಮಗೋಸ್ಕರ ಹೊತ್ತು ತಂದಿದ್ದೀನಿ. ಸೊ ಈ ಇನ್ನರ್ ಹೀಲಿಂಗ್ ಟ್ರೈನಿಂಗಲ್ಲಿ ಫಸ್ಟ್ ಆಫ್ ಆಲ್ ಇದು ಪ್ರತಿನಿತ್ಯ ಲೈವ್ ಆಗಿ ನಾನೇ ನಿಮಗೆ ಟ್ರೈನ್ ಮಾಡ್ತಾ ಇರ್ತೀನಿ. ಬೆಳಗ್ಗೆ 11 ಗಂಟೆಗೆ ಇದು ಆನ್ಲೈನಲ್ಲಿ ಜರುಗುತ್ತೆ. ಅರ್ಧ ಗಂಟೆ mind training ಪ್ರೋಗ್ರಾಮ್ ಇದಾಗಿರೋದ್ರಿಂದ ಎಷ್ಟೋ ಜನಕ್ಕೆ ವರ್ಕಿಂಗ್ ಇದ್ದರೆ ಬೆಳಗ್ಗೆ 11 ಗಂಟೆ ಟೈಮ್ ಸೂಟ್ ಆಗಲ್ಲ. ಅದರಿಂದ ಇದನ್ನು ರಿಪೀಟ್ ಟೆಲಿಕಾಸ್ಟ್ ಮತ್ತೆ ರಾತ್ರಿ 8 ಗಂಟೆಗೆ ಮಾಡ್ತೀವಿ. ಬಟ್ ಚಿಂತೆ ಮಾಡಬೇಡಿ, ಅಕಸ್ಮಾತು ನೀವೆಲ್ಲೋ ಬೇರೆ ಕಡೆ ಹೋಗಿದ್ದೀರಾ, ಕಾರಣಾಂತರಗಳಿಂದ ಎರಡೂ ಸಮಯ ನಿಮ್ಗೆ ಸೂಟ್ ಆಗಲಿಲ್ಲ ಅಂದರೆ 2 ದಿನಗಳ ಕಾಲ ಈ ರೆಕಾರ್ಡಿಂಗ್ ನಿಮಗೆ ಲಭ್ಯ ಇರುತ್ತೆ. ಇನ್ನು ಇದು 30 days inner healing challenge ಆಗಿರೋದ್ರಿಂದ ಅಕಸ್ಮಾತು ಯಾವುದಾದ್ರೂ ಭಾನುವಾರ ನಾನು ಕ್ಲಾಸ್ ತೊಗೊಳಕ್ಕಾಗಲಿಲ್ಲ ಅಥವಾ ನಾನೆಲ್ಲಾದರೂ ಫಾರಿನ್ಗೆ ಹೋಗಿದ್ದೆ ಅಂತಾದರೆ ನೀವು ಆತಂಕ ಪಡೋದು ಬೇಡ. ನಿಮ್ಮ ಈ 30 days inner healing challenge program ಹೇಗೆ ಒಂದು ಆಟೋಮೇಟೆಡ್ ಇದಾಗಿದೆ ಟೆಕ್ನಾಲಜಿ ಸಹಾಯದಿಂದ ಅಂದರೆ, ಕಾರಣಾಂತರಗಳಿಂದ ಅಕಸ್ಮಾತ್ ಯಾವತ್ತಾದರೂ ಒಂದಿನ ನಾವು ಭಾನುವಾರನೋ ಇನ್ನೊಂದು ದಿನನೋ ಕ್ಲಾಸ್ ಮಾಡೋಕ್ಕೆ ಆಗಲಿಲ್ಲ ಅಂದರೆ ನೀವು 30 days ಆ ಕ್ಲಾಸ್ ಅಟೆಂಡ್ ಮಾಡೋವರೆಗೂ ನಿಮಗೆ ಆ ಕ್ರೆಡಿಟ್ಸ್ ನಿಮ್ಮಲ್ಲಿ ಉಳಿಯುತ್ತೆ. ಸೊ 30 ದಿನದ ಟ್ರೈನಿಂಗ್ ತೊಗೊಳ್ಳೋವರೆಗೂ ನಿಮಗೆ ಈ ಒಂದು ಸೆಷನ್ ಲಭ್ಯ ಇರುತ್ತೆ. ಇನ್ನು 30 ದಿನಗಳು ಮಾಡಿದ್ದೀವಿ, ತುಂಬ ಇಷ್ಟ ಆಯಿತು, ಬಟ್ ನಮಗೆ ಇನ್ನೂ ಕಂಟಿನ್ಯೂ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತಂದರೆ ಡೆಫಿನೆಟ್ಲಿ ಪಾಸಿಬಲ್ ಇದೆ. ಯಾಕಂದರೆ ನಾವು 30 ದಿನ ಆದಮೇಲೆ ಪ್ರೋಗ್ರಾಮ್ನ ರಿಪೀಟ್ ಮಾಡೋದಿಲ್ಲ. ಸೊ ಇದನ್ನು ಸಾಕಷ್ಟು ಸಮಯ ಹೀಗೆ ಬೇರೆ ಬೇರೆ ಹೊಸ ಹೊಸ mind training ಪ್ರೋಗ್ರಾಮ್ ಥರ ಮಾಡ್ತಾನೆ ಹೋಗ್ತಾ ಇರ್ತೀವಿ. ಇದರಲ್ಲಿ ಏನು ಎಕ್ಸಾಕ್ಟ್ಲಿ ಮಾಡ್ತೀವಿ, ಒಂದು ಒಳ್ಳೆಯ ವಿಚಾರವನ್ನು ತಿಳ್ಕೊಳ್ಳೋದು, ಔಷಧರಹಿತವಾಗಿ ಅಂತರ್ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ, ನಮ್ಮ ಸುಪ್ತ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ, ನಮ್ಮಲ್ಲಿರೋ ನ್ಯೂನತೆಗಳು ಅಥವಾ ಬ್ಯಾಡ್ ಹ್ಯಾಬಿಟ್ಸ್ ಇರಬಹುದು, ಅಥವಾ ಕೆಲವು ಸತಿ ಕೆಲವೊಂದು ಮಾನಸಿಕ ಕಿರಿಕಿರಿ ಅಂದರೆ ಮತ್ತೆ ಮತ್ತೆ ಇಂಡಿಸಿಪ್ಲಿನ್ ಆಗಿರೋದು, ಇನ್ಕನ್ಸಿಸ್ಟೆನ್ಸಿ, ಟೈಮ್ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಭಯ ತುಂಬ ಆಗುತ್ತೆ, ಮತ್ತು ಯಾವುದೇ ಚಿಕಿತ್ಸಕ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋಕ್ಕಾಗಲ್ಲ. ಈಗ ಅದನ್ನು ಮಾಡಬೇಡಿ, ಹೀಗಿರಬೇಡಿ ಅಂತ ಹೇಳ್ತಾರೆ, ಬಟ್ ಅದು ಸಾಧ್ಯನೇ ಆಗಲ್ಲ, ಹೇಗೆ ಮಾಡೋದು, ಈ ಥರದ್ದೆಲ್ಲ ಕನ್ಫ್ಯೂಷನ್ಸ್ ಇದ್ದರೆ ನೀವು ತುಂಬ ಸುಲಭವಾಗಿ ನಿಮ್ಮದೇ ಮೈಂಡ್ನ ಟ್ರೈನ್ ಮಾಡೋದರ ಮೂಲಕ ಇದನ್ನು ಮಾಡ್ಬೋದಾಗಿದೆ. ಅದಕ್ಕೆ ನಿರ್ದಿಷ್ಟವಾದ ಟ್ರೈನಿಂಗ್ನ ನಾನು ನಿಮಗೋಸ್ಕರ ಲೈವ್ ಆಗಿ ಪ್ರತಿನಿತ್ಯ 11 ಗಂಟೆಗೆ ಹೊತ್ತು ತರ್ತಾ ಇದ್ದೀನಿ.
ಇನ್ನು ನೀವು ಅಟೆಂಡ್ ಮಾಡೋಕ್ಕೆ ಆಗಲಿಲ್ಲ ಕಾರಣಾಂತರಗಳಿಂದ ಅಂದರೆ ರೆಕಾರ್ಡಿಂಗ್ ಸಿಗುತ್ತೆ. ಅದನ್ನು ಸೆಲ್ಫ್ ಲವ್ 365 ಅಂತ ನಾವು ಮಾಡಿದ್ವಿ 2 ವರ್ಷದ ಹಿಂದೆ. ತುಂಬ ಪಾಪ್ಯುಲರ್ ಆಗಿತ್ತು ಆನ್ಲೈನ್ ಪ್ರೋಗ್ರಾಮ್ ಇದು ಹೀಲಿಂಗ್ದು. ಅದರಲ್ಲಿ ನಿಮಗೆ ಗೊತ್ತಿರುತ್ತೆ ಯಾವ ಥರ ಅದು ವರ್ಕ್ ಆಗುತ್ತೆ ಅಂತ. ಬಟ್ ಈ ಸಾರಿ ಇನ್ನೂ ಹೆಚ್ಚು ಟೆಕ್ನಾಲಜಿ ಸಹಾಯ ತೊಗೊಂಡು ಇನ್ನೂ ಹೆಚ್ಚು ಈಸಿಯಾಗಿ ನೀವು ಇದನ್ನು ಆ್ಯಕ್ಸೆಸ್ ಮಾಡೋಕ್ಕೆ ಸಹಾಯ ಆಗಬೇಕು, ಆ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ತೊಗೊಂಡು ಬರ್ತಾ ಇದ್ದೀವಿ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ಈ ವಿಡಿಯೋನ ನೀವು ಮುಂದಿನ ವಾರನೋ ಮುಂದಿನ ತಿಂಗಳೋ ಅಥವಾ ಕೆಲವು ದಿನಗಳಾದಮೇಲೋ ನೋಡ್ತಾ ಇದ್ದೀರಾ, ಅಯ್ಯೋ 6ನೇ ತಾರೀಕು ಅಂತ ಹೇಳಿದ್ರು ನಾನು ಆಮೇಲೆ ನೋಡ್ತಾ ಇದ್ದೀನಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನೀವು ಇಡೀ ತಿಂಗಳಲ್ಲಿ ಯಾವಾಗ ಬೇಕಾದ್ರೂ ಈ ಪ್ರೋಗ್ರಾಮ್ಗೆ ಜಾಯ್ನ್ ಆಗಬಹುದು. ಅಲ್ಲಿಂದ ನಿಮಗೆ 30 days ಈ ಒಂದು ಪ್ರೋಗ್ರಾಮ್ ಲಭ್ಯ ಆಗುತ್ತೆ. Because we don't anyway repeat the content. I hope ಈ ಒಂದು ಪ್ರತಿನಿತ್ಯ ಲೈವ್ ಆಗಿ ಬರುವಂಥ ಈ ಒಂದು ಕಾನ್ಷಿಯಸ್ ಎಫರ್ಟನ್ನು ನೀವು ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಈ ವರ್ಷವನ್ನು ಸಂಪೂರ್ಣವಾಗಿ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ಗೆ, ನಿಮ್ಮ ಅಪ್ಲಿಫ್ಟ್ಮೆಂಟ್ಗೆ ಮತ್ತು ಆರೋಗ್ಯಕರವಾದ ಸಮೃದ್ಧವಾದ ಜೀವನವನ್ನು ನಡೆಸ್ಕೊಂಡು ಹೋಗೋಕ್ಕೆ ಉಪಯೋಗಿಸ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ನಿಮ್ಮೆಲ್ಲರೂ ಇದೇ ಭಾನುವಾರ 11 ಗಂಟೆಯ ಲೈವ್ ಸೆಷನಲ್ಲಿ. ಆ್ಯಂಡ್ ಅಫ್ಕೋರ್ಸ್ ನೀವು ಅದಾದಮೇಲೂ ಯಾವಾಗ ಬೇಕಾದರೂ ಈ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಬಹುದು. Thank you so much for watching. ನಿಮ್ಮೆಲ್ಲರ ಪ್ರೀತಿಗೆ ಮತ್ತು ನಿಮ್ಮೆಲ್ಲರ ಅಪ್ರಿಸಿಯೇಷನ್, ಬ್ಲೆಸ್ಸಿಂಗ್ಸ್ ಆ್ಯಂಡ್ ಪ್ರತಿನಿತ್ಯ ನೀವು ಫೀಡ್ಬ್ಯಾಕನ್ನು ಪಾಸಿಟಿವ್ ಆಗಿ ಕೊಡ್ತಾ ಇರೋದು ಇದೆಲ್ಲ ನಮಗೆ ತುಂಬಾ ಖುಷಿ ತಂದಿದೆ. And yes, we are here to deliver more. ಅದಕ್ಕೋಸ್ಕರನೇ 30 days inner healing challenge ನಿಮಗೋಸ್ಕರ ತೊಗೊಂಬಂದಿರೋದು. Thank you so much ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲ ವಿಶಸ್ಸಿಗೆ ಹಾರ್ಟ್ಫೆಲ್ಟ್ ಗ್ರ್ಯಾಟಿಟ್ಯೂಡ್. ನಮಸ್ಕಾರ.